ನಾನು ನಿಖಿಲ್ ಅಣ್ಣ ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅಣ್ಣ, 1967-68ನೇ ಸಾಲಿನಲ್ಲಿ ದೇವೇಗೌಡರು ಸಂಸ್ಥಾ ಕಾಂಗ್ರೆಸ್ ಅನ್ನ ತೊರೆದು ಜನತಾದಳ ಪಕ್ಷವನ್ನ ಕಟ್ಟಬೇಕು ಅಂತ ಹೇಳಿ ಸನ್ಮಾನ್ಯ ದೇವೇಗೌಡರು ಜನತಾ ಪಕ್ಷವನ್ನ ಸ್ಥಾಪನೆ ಮಾಡಿ ಕುಣಿಗಲ್ಗೆ ಪ್ರಥಮವಾಗಿ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ದಾರೆ ನಾಲ್ಕೈದು ಜನ. ನಮಗೆ ಕಾಮನಳ್ಳಿ ರಾಮಣ್ಣವರು, ತಮ್ಮಣ್ಣವರು, ನಾಗರಾಜಣ್ಣವರು, ಹಿಂಗೆ ಕೆಲವು 5ರಿಂದ 6 ಜನಗಳು ಮಾತ್ರ ಕುಣಿಗಲ್ಗೆ ದೇವೇಗೌಡರನ್ನ ಕಟ್ಕೊಂಡು ಪಕ್ಷ ಕಟ್ಟಕ್ಕೆ ಬಂದದ್ದು. ಪಕ್ಷ ಕಟ್ಟಬೇಕು ಅಂತೇಳಿ ಕುಣಿಗಲ್ಗೆ ಬಂದಂತ ಸಂದರ್ಭದಲ್ಲಿ ಕೇವಲ 5 ಜನ, ಕೇವಲ 5 ಜನ ಕೂತು ಪಕ್ಷವನ್ನ ಕಟ್ಟುವಂತವ್ರು ಇಲ್ಲಿ ದೇವೇಗೌಡರ ಸಾರಥ್ಯದಲ್ಲಿ. ಅವಾಗ ಎಲ್ಲ ಗೇಲಿ ಮಾಡುವಂಥವ್ರು, ಎಲ್ಲ ಗೇಲಿ ಮಾಡೋದು. ನಮ್ಮ ತಾತನ ಹೆಸರು ದಾಸೇಗೌಡ ಅಂತೇಳಿ, ದಾಸೇಗೌಡ ಅಂತೇಳಿ ನಮ್ಮ ತಾತನ ಹೆಸರು. ಆ ದಾಸೇಗೌಡನ ಮಗನಿಗೆ ಬುದ್ಧಿ ಇಲ್ಲ, ಆ ಒಳಗಡೆ ದೇವನ್ ಕಟ್ಕೊಂಡು, ಇದು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಂಥದ್ದನ್ನ, ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಂಥದ್ದು, ದಾಸೇಗೌಡನ ಮಗ ನಾಗರಾಜನಿಗೆ ಬುದ್ಧಿ ಇಲ್ಲ, ಒಳನರಸಿಂಹದ ದೇವನ್ ಕಟ್ಕೊಂಡು ಕುಣಿಗಲಲ್ಲಿ ಪಕ್ಷ ಕಟ್ತಾನಂತೆ ಅಂತೇಳಿ 35 ವರ್ಷಗಳ ಕಾಲ ಸತತವಾಗಿ ಈ ತಾಲೂಕಿನಿಂದ, ಈ ಭಾಗದಿಂದ ಶಾಸಕರಾದಂಥ ಕಾಂಗ್ರೆಸ್ನವರು ಮತ್ತು ಮಂತ್ರಿಗಳಾದಂಥವರೆಲ್ಲ ಸೇರಿ ನಮ್ಮನ್ನ ಟೀಕೆ ಟಿಪ್ಪಣಿ ಮಾಡಿದಂಥ ಸಂದರ್ಭದಲ್ಲಿ ನಾಗರಾಜಯ್ಯನವರು ಜವಾಬ್ದಾರಿ ತೆಗೆದುಕೊಂಡ್ರಣ. ಅಲ್ಲಿಂದ ಪ್ರಾರಂಭ ಆಗಿ 1070ರೊಳಗೆ ನಮ್ಮ ಶಾಸಕರು ಆಗ್ತಾರೆ, ತಮ್ಮಣ್ಣವರು ಅಂತೇಳಿ ಶಾಸಕರು ಆಗ್ತಾರೆ. ತದನಂತರ ನಾಗರಾಜನವರು ಶಾಸಕರು, 5 ಬಾರಿ ಶಾಸಕರು ಆಗ್ತಾರೆ. ಇದು ಈ ತಾಲೂಕಿನ ಪಕ್ಷ ಸಂಘಟನೆ ವಿಚಾರವಾಗಿ ಇರುವಂತಹ ಒಂದು ಸಣ್ಣ ಮಾಹಿತಿ. ಅದಾದ್ಮೇಲೆ ಎರಡನೇ ಇತಿಹಾಸ ಹೇಳಬೇಕು ಅಂತಂದ್ರೆ, ದೇವೇಗೌಡರು 89ರಲ್ಲಿ ಚುನಾವಣೆಯನ್ನ ಸೋಲ್ತಾರೆ, ಹಾಸನದಿಂದ ಚುನಾವಣೆಯನ್ನ ಸೋಲ್ತಾರೆ. 91ರಲ್ಲಿ ದಿವಂಗತ ಲಕ್ಕಪ್ಪನವರು ಶಾಸಕರಾಗಿರ್ತಾರೆ ಕುಣಿಗಲ್ನಿಂದ. ಲಕ್ಕಪ್ಪನವರು ಶಾಸಕರಾದಂಥ ಅವಧಿಯಲ್ಲೇನೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಯುವಕರು ನೀವೆಲ್ಲ ಕೇಳಿಸ್ಕೋಬೇಕಾಗ್ತದೆ ಇತಿಹಾಸನ. ಪಕ್ಷ ಕಟ್ಟುವಂಥದ್ದು ದೇವೇಗೌಡರು ಕೊಟ್ಟಂತ ಮೀಸಲಾತಿ ಒಳಗಡೆಗೆ ನೀವೆಲ್ಲ ಬಂದು ಅಧಿಕಾರನ ಅನುಭವಿಸಿ ಪಕ್ಷನ ಬಿಸಾಕ್ ಹೋಗ್ತಿರಲ್ಲ, ಅದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತೇನಾದ್ರೂ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ, ನನ್ನ ಸ್ವಶಕ್ತಿಯಿಂದ ಆದಂತಲ್ಲ, ಪಕ್ಷದ ಒಂದು ಶಕ್ತಿ ಅದು. ಆ ಪಕ್ಷದ ಶಕ್ತಿಗೆ ಕೊಟ್ಟಂತವ್ರು ದೇವೇಗೌಡರು. ದೇವೇಗೌಡರು ಇಲ್ಲ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದ್ರಿಂದ ನಾನು ನಾಗರಾಜನವ್ರ ಮಗ ಈ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗುವಂತ ಅವಧಿ ಕೆಲಸ ಮಾಡ್ಲಿಕ್ಕಾಯ್ತು. ಇದನ್ನ ನಾನು ಯುವಕರು ಮತ್ತು ಕಾರ್ಯಕರ್ತರ ಬಂಧುಗಳು ಅರ್ಥ ಮಾಡ್ಕೋಬೇಕಾಗ್ತದೆ. 91ರಲ್ಲಿ ಲಕ್ಕಪ್ಪನವರು ಅಕಾಲಿಕ ಮರಣಕ್ಕೆ ತೀರೋದಂತ ಸಂದರ್ಭದಲ್ಲಿ ಅವತ್ತು ಪಕ್ಷ ನೆಲ ಕಚ್ಚಿತ್ತು, ಬರೀ 2 ಸ್ಥಾನ ಗೆದ್ದಿತ್ತು. ಕುಣಿಗಲ್ಗೆ ಬೈ ಎಲೆಕ್ಷನ್ ಘೋಷಣೆ ಆಗುತ್ತೆ. ಕುಣಿಗಲ್ಗೆ ಬೈ ಎಲೆಕ್ಷನ್ ಆದಾಗ ಸನ್ಮಾನ್ಯ ದಿವಂಗತ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಆ ಸಂದರ್ಭದಲ್ಲಿ ಬೈ ಎಲೆಕ್ಷನ್ಗೆ ಕುಣಿಗಲ್ಗೆ ನಮ್ಮ YK ರಾಮಯ್ಯನವ್ರನ್ನ ನಾವು ಅಭ್ಯರ್ಥಿಯಾಗಿ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಮಾಡ್ಕೊಂತೇವೆ. ಆಗ ನಡೆದಂತ ರಾಜಕೀಯ ಪರಿಸ್ಥಿತಿ ಒಳಗಡೆಗೆ YK ರಾಮಯ್ಯನವರು ನಮ್ಮಿಂದ ಆಚೆ ಹೋಗಿದ್ರು. ನಮ್ಮಿಂದ ಆಚೆ ಹೋಗಿ ದೇವೇಗೌಡರ ವಿರುದ್ಧವಾಗಿ ಸಮಾಜವಾದಿ ಪಕ್ಷ ಕಟ್ಟು ಅವರು ಸೋತು ನಮ್ಮ ಪಕ್ಷವನ್ನುವೇ ಈ ಒಂದು ಜಿಲ್ಲೆಯಲ್ಲಿ ಒಂದು ಸೋಲನ್ನ ಕಂಡಿದ್ದಂತ ಸಂದರ್ಭದಲ್ಲಿ ಅವತ್ತು ದೇವೇಗೌಡರು ತೀರ್ಮಾನ ಮಾಡಿ, ಇಲ್ಲ ಈ ತಾಲೂಕಿನಲ್ಲಿ ನಾವೊಂದು ಹೊಸ ರೂಪುರೇಷೆ ಕೊಡಲೇಬೇಕು ಅಂತಂದ್ರೆ YK ರಾಮಯ್ಯನವ್ರನ್ನ ಜನತಾದಳ ಪಕ್ಷ ಕರ್ಕೊಂಡು ಬಂದು ದೇವೇಗೌಡರು ಹಳ್ಳಳ್ಳಿಗೆ ಬಂದು ಚುನಾವಣೆಯನ್ನ ಮಾಡ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಗೋಲಿಬಾರ್ ಆಗತ್ತೆ. ಎಸ್ ರಮೇಶ್ ಅಂತ ಸಚಿವರಾಗಿರ್ತಾರೆ, ಅವರ ಒಂದು ಉಸ್ತುವಾರಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಗೋಲಿಬಾರ್ ಆಗತ್ತೆ. ಗೋಲಿಬಾರ್ ಆದಂತ ಸಂದರ್ಭದಲ್ಲಿ ನಮ್ಮ ಕಲ್ಲಕಳ್ಳಿ ಶಿವಣ್ಣ ಅಂತ ಹೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ತಾಲೂಕು ಅಧ್ಯಕ್ಷರು, ಇವ್ರು ಮಾವನವರು ಗೋಲಿಬಾರಲ್ಲಿ ಸಾವನ್ನಪ್ತಾರೆ. ಅವತ್ತು ಸನ್ಮಾನ್ಯ ದೇವೇಗೌಡರು ತೀರ್ಮಾನ ಮಾಡಿ, ಗಂಗಣ್ಣ ಅಂತೇಳಿ ತೀರ್ಮಾನ ಮಾಡಿ ಕುಣಿಗಲ್ನಿಂದ ಬೆಂಗಳೂರು ತನಕ ಅವ್ರಿಗೆ ನ್ಯಾಯ ಒದಗಿಸಬೇಕು ಅಂತೇಳಿ ಪಾದಯಾತ್ರೆ ಮಾಡ್ತಾರೆ. 94ಕ್ಕೆ ಚುನಾವಣೆ ಆಗತ್ತೆ. ಈ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಘೋಷಣೆ ಆಗ್ತಾರೆ. ಕುಣಿಗಲ್ನ ತಾಲೂಕಿನ ಒಂದು ಇತಿಹಾಸ ಇದೆ, ಪಕ್ಷ ಸಂಘಟನೆ ವಿಚಾರದಲ್ಲಿ ಒಂದು ಇತಿಹಾಸ ಇದೆ. ಯಾವ ಸಂದರ್ಭದಲ್ಲೂ ಎಷ್ಟೇ ಜನ ಬರ್ಲಿ, ಎಷ್ಟೇ ಜನ ಧಮಕಿಗಳು ಹಾಕದಂತ ಸಂದರ್ಭದಲ್ಲಿ ಈ ಕಾರ್ಯಪಕ್ಷ ಉಳಿದಿರುವಂತದ್ದು ಕಾರ್ಯಕರ್ತರ ಒಂದು ಶಕ್ತಿ ಮೇಲ್ಗಡೆ. ಇವರೆಲ್ಲ ಒಂದು ಫೋನ್ ಅಷ್ಟೇ, ಒಬ್ಬೊಬ್ರು ಫೋನ್ ಹಿಡ್ಕೊಂಡು ಒಂದು ಬೂತ್ಗೆ ಒಂದು 5ರಿಂದ 6 ಜನ ಮುಖಂಡರುಗಳಂತ ಬರ್ರಪ್ಪ ಅಂತ ಹೇಳಿದೀವಿ. ಇಲ್ಲಿ ಕೂತಿರುವಂತ ಎಲ್ಲ ಸದಸ್ಯರುಗಳು ಏನಿದ್ದಾರೆ, ಇವರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮತ್ತೆ ಸೊಸೈಟಿ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು, ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈ ರೀತಿಯಾಗಿ ಪಕ್ಷದವನ್ನ ಕಟ್ಟಾಳಗಳಾಗಿ ಬಂದಿರುವಂತ ಸಂದರ್ಭ ಇದನ್ನ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಯಾರೋ ಟೀಕೆ ಟಿಪ್ಪಣಿಗಳಿಗೆ ಈ ತಾಲೂಕಿನಲ್ಲಿ ಪಕ್ಷ ಜಗ್ಗಲ್ಲ, ಬಗ್ಗೋದಿಲ್ಲ. ಇವತ್ತಂತೂ ನಮ್ಗೆ ದೇವೇಗೌಡರ ಏನು ಒಂದು ಸ್ಥಾಪನೆ ಮಾಡಿದಂತ ಪಕ್ಷದ ಸಾರಥ್ಯವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ವಹಿಸಿಕೊಂಡಿರೋದ್ರಿಂದ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ಅತಿ ಹೆಚ್ಚು ಉತ್ಸಾಹ ಹುಮ್ಮಸ್ಸು ಬಂದಿರುವಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ 28 ಚುನಾವಣೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮತ್ತೊಮ್ಮೆ ಕುಮಾರಸ್ವಾಮಿ ಅವರನ್ನ ನೋಡ್ಲಿಕ್ಕೆ ಇವರೆಲ್ಲ ಕಂಕಣಬದ್ಧವಾಗಿ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎರಡನೇ ವಿಚಾರ, ಈಗಾಗಲೇ ಜಗದೀಶ್ ಅವ್ರು ಮಾತಾಡ್ತಾನು ಹೇಳಿದ್ರು, ನಮ್ಮ ತಿಪ್ಪೇಸ್ವಾಮಿ ಅಣ್ಣವ್ರು ಹೇಳಿದ್ರು, ನಾಗರಾಜ್ ಅವರು ಮಾತಾಡ್ತಾನು ಹೇಳಿದ್ರು. ಒಂದು ಪಕ್ಷ ಒಂದು ಗಟ್ಟಿಯಾದ ನೆಲೆಗಟ್ಟಲ್ಲಿ ಉಳ್ಕೋಬೇಕು ಅಂತಂದ್ರೆ ಅದು ಸದಸ್ಯತೆ ಆಗ್ತಾ ಇರ್ಬೇಕು, ಅದು ಪುನರ್ಜೀವ ಆಗ್ತಾ ಇರ್ಬೇಕು. ಅಂತ ಸಂದರ್ಭದಲ್ಲಿ ಈಗಾಗಲೇ ಎಲ್ಲರೂ ತಾವುಗಳು ಪಕ್ಷದ ನೋಂದಾವಣೆ ಪುಸ್ತಕವನ್ನ ತೆಗೆದುಕೊಂಡು ಹೋಗಿದ್ದೀರಾ. ಆದ್ರೂ ಕೆಲವರು ತಂದ್ಕೊಟ್ಟಿಲ್ಲ, ಕೆಲವರು ತಂದ್ಕೊಟ್ಟಿದ್ದೀರಾ.
ಈ ಒಂದು ಸಂದರ್ಭದಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಘಟಕದ ಯುವ ಅಧ್ಯಕ್ಷರಾಗಿ ನೇಮಕ ಆದ್ಮೇಲೆ ಒಂದು ಹೊಸ ಒಂದು ಪದ್ಧತಿಯನ್ನ ಜಾರಿಗೆ ತಂದಿದ್ದಾರೆ, ಡಿಜಿಟಲ್ ನೋಂದಾವಣೆ ಮಾಡೋದು ಅಂತ. ಈ ಡಿಜಿಟಲ್ ನೋಂದಾವಣೆ ಅಂತಂದ್ರೆ ಯಾರು ಸಕ್ರಿಯ ಕಾರ್ಯಕರ್ತರುಗಳಿದ್ದೀರಾ, ಯಾರು ಕಾರ್ಯಕರ್ತರುಗಳಿದ್ದೀರಾ, ತಮ್ಮ ಬೂತ್ನಲ್ಲಿ ನೀವು ಎಷ್ಟು ಜನ ಮಾಡ್ತೀರಾ ಅನ್ನುವಂಥದ್ದನ್ನ ಬೆಂಗಳೂರಲ್ಲಿ ಕೂತ್ಕೊಂಡು ಅಥವಾ ಕ್ಷೇತ್ರವಾರು ನಿಖಿಲ್ ಕುಮಾರ್ ಅವರು ನೋಡ್ಬೋದು. ಈಗ ನಿನ್ನೆ ಪ್ರಾರಂಭ ಆದಂತ ಮಾಹಿತಿ ಪ್ರಕಾರವಾಗಿ ಇಲ್ಲಿ ತನಕ ಇನ್ನು 48 ಗಂಟೆ ಆಗಿಲ್ಲ, ಈಗಾಗಲೇ 50,000ಕ್ಕೂ ಮಿಗಿಲಾಗಿ ಪಕ್ಷದ ನೋಂದಾವಣೆ ಆಗಿರುವಂಥದ್ದು ಅಲ್ಲಿ ಬಂದ್ಬಿಡುತ್ತೆ. ಆ್ಯಪ್ ಓಪನ್ ಮಾಡ್ತಿದ್ರೆ ಬಂದ್ಬಿಡುತ್ತೆ. ಕುಣಿಗಲ್ ವಿಧಾನಸಭಾ ಕ್ಷೇತ್ರ ಯಾವ ಬ್ಲಾಕು ಯಾವ ವಾರ್ಡು ಅಂತ ಸಂಪೂರ್ಣವಾಗಿ ಡಿಜಿಟಲ್ ಕೂತ್ಕೊಂಡು ಮಾಡುವಂಥದ್ದು. ನಮ್ಮ ಕಾರ್ಯಕರ್ತರಿಗೆ, ನನ್ನ ಕಾರ್ಯಕರ್ತರಿಗೆ ಹೇಳುವಂಥದ್ದು, ಚಡಿಯನ್ನ ಬಿಟ್ಟು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇದೆಲ್ಲ ಲೆಕ್ಕ ಸಿಗುತ್ತೆ ನಮಗೆ. ಒಂದನೇ ಬ್ಲಾಕಲ್ಲಿ ಅಥವಾ 256ನೇ ಬೂತಲ್ಲಿ ಯಾರು ಮುಖಂಡರುಗಳು ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾನು ನೋಡುವಂಥದ್ದು ಬೇಕಾಗಿಲ್ಲ. ಸಂಪೂರ್ಣ ಮಾಹಿತಿ ರಾಜ್ಯ ಯುವಕರ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಹೊಂದಿದ್ದಾರೆ. ಅಲ್ಲಿ 224 ವಿಧಾನಸಭಾ ಕ್ಷೇತ್ರಕ್ಕೂ ಸಪರೇಟ್ ಆದ ಟೀಮನ್ನ ಅವರು ರಚನೆ ಮಾಡಿದ್ದಾರೆ. ಅಲ್ಲೇ ಕೂತ್ಕೊಂಡು ನೋಡ್ಬೋದು, ಕೊತ್ತಗೆರೆ ಒಂದನೇ ಬ್ಲಾಕಲ್ಲಿ ಅಥವಾ ಕುಣಿಗಲ್ ವಾರ್ಡ್ 13ರಲ್ಲಿ ಎಷ್ಟು ಸದಸ್ಯರು ಒಂದಾಗಿದ್ದಾರೆ ಅಂತ ಹೇಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಕಾರ್ಯಕರ್ತ ಬಂಧುಗಳಲ್ಲಿ ಎಲ್ಲವನ್ನೂ ಈಗ ಕೂತ್ಕೊಂಡು ನಾವು ಸ್ಕ್ರೂಟ್ನಿ ಮಾಡ್ಬೋದು. ಆದ್ರಿಂದ ನೀವೇನ್ ಮಾಡಿದ್ದೀರ ಅನ್ನೋದು ಚಿತ್ರಣ ನಮ್ಗೆ ಗೊತ್ತಾಗ್ತದೆ. ಆದ್ರಿಂದ ಎಲ್ರಿಗೂ ಆ ನಂಬರ್ಗಳನ್ನ ದಯಮಾಡಿ ನೀವು ಬರ್ಕೋಬೇಕಾಗತ್ತೆ. ಈಗ ಎಲ್ರೂ ನೋಂದಾವಣೆ ಮಾಡ್ತೀವಿ ಅಂತಂದ್ರೆ ಅದು OTP ಸ್ವಲ್ಪ ಸಮಸ್ಯೆ ಆಗತ್ತೆ. ನಂಬರ್ನ ನೀವೆಲ್ಲ ಬರ್ಕೊಳ್ಳಿ, ಮನೆಗೆ ಹೋದ್ಮೇಲೆ ಅದನ್ನ ನೀವು ಕೇಳಬೇಕಾಗತ್ತೆ. ಆ ನಂಬರ್ಗೆ 9 9 9 9 6 4 0 0 2 0 2 8 ಈ ನಂಬರ್ಗೆ ನೀವು ಒಂದು ಮಿಸ್ ಕಾಲ್ ಕೊಟ್ರೆ ನಿಮ್ಮ ಮೊಬೈಲ್ಗೆ ಕನ್ನಡದಲ್ಲಿ ಒಂದು ಲಿಂಕ್ ಬರುತ್ತೆ. ಕನ್ನಡದಲ್ಲಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕನ್ನ ನೀವು ಅದುಮಿದಂತ ಸಂದರ್ಭದೊಳಗಡೆ ಅದಷ್ಟು ಮಾಹಿತಿನ ಕೇಳುತ್ತೆ. ನಿಮ್ಮ ಹೆಸರೇನು, ವಯಸ್ಸೆಷ್ಟು, ಯಾವ ಊರು, ಯಾವ ಬ್ಲಾಕು ಎಲ್ಲ ಕೇಳುತ್ತೆ. ಅದನ್ನ ನೀವು ಮಾಡಿದಂಥ ಸಂದರ್ಭದೊಳಗಡೆ ನಿಮ್ದೊಂದು ಭಾವಚಿತ್ರ ಕೇಳುತ್ತೆ. ನೀವು ಅಲ್ಲೇ ನಿಮ್ಮ ಭಾವಚಿತ್ರ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡಿದ್ರೆ ಒಂದು OTP ಬರುತ್ತೆ. ಆ OTP entry ಮಾಡಬೇಕು. ಯಾಕಂದ್ರೆ ಬೋಗಸ್ ಆಗಬಾರ್ದು ಅನ್ನೋ ಸದಸ್ಯತ್ವ, ಅದಕ್ಕೆ OTP ಬರುತ್ತೆ. ಆ OTP entry ಮಾಡಿದ್ರೆ ತಾವೆಲ್ಲ ಸಕ್ರಿಯ ಸದಸ್ಯರಾಗಿ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಎಲ್ಲರೂ ನೋಂದಾವಣೆ ಆಗ್ತಾರೆ. ಗೊತ್ತಾಗತ್ತೆ ಕುಣಿಗಲ್ಲಿಂದ ಎಷ್ಟು ಜನ ಆಗಿದ್ದಾರೆ, ಮಹಾವೀರ ನಗರ ವಾರ್ಡಿಂದ ಎಷ್ಟು ಜನ ಆಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿನ ತೆಗೆದುಕೋಬಹುದು. ಆ ರೀತಿಯಾಗಿ ಒಂದು 15 ದಿವಸದಲ್ಲಿ ಪ್ರತಿ ಬೂತ್ಗೂ ತಾಲೂಕು ಘಟಕದ ಅಧ್ಯಕ್ಷರಾದ ಜಗದೀಶ್ ಅವರು ಮತ್ತು ಎಲ್ಲ ಹೋಬಳಿ ಅಧ್ಯಕ್ಷರುಗಳು ಬಂದು ಒಂದು ಹಬ್ಬದ ರೀತಿಯಲ್ಲಿ ನಿಮ್ಮೂರಲ್ಲಿ ಅಥವಾ ನಿಮ್ಮ ಪಂಚಾಯತಿಲಿ ಹಬ್ಬಗಳು ಬಂದ್ರೆ ಯಾವ ರೀತಿಯಾಗಿ ನೀವು ಮಾಡ್ತೀರಾ, ಒಂದು ವಾರ ಪೂರ್ತಿ ಹಬ್ಬ ಮಾಡೋ ರೀತಿಯಲ್ಲಿ ನಿಮ್ಮ ಪಂಚಾಯತಿಲಿ ನಿಮ್ಮ ಬೂತ್ಗಳಲ್ಲಿ ನೀವು ಸಂಘಟನೆ ಮಾಡಿದ್ದೆ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ತಾಲೂಕಿನಲ್ಲಿ 50,000 ರಿಂದ 60,000 ಸದಸ್ಯರನ್ನು ನೋಂದಣಿ ಮಾಡಬಹುದು, ಅದನ್ನ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಖಿಲ್ ಕುಮಾರಣ್ಣನವರಿಗೆ ಮಾತು ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಇದು ಒಂದು ಕಡೆ ಆದ್ರೆ, ಎರಡನೇ ಕಡೆದು ಪಕ್ಷದ ಕಚೇರಿಯಿಂದ ಈ ರೀತಿಯಾದಂತ ಒಂದು ಸುತ್ತೋಲೆಯನ್ನ ಕಳಿಸಿದ್ದಾರೆ. ಆ ಸುತ್ತೋಲೆಯನ್ನ ಅದರಲ್ಲಿ ಎಲ್ಲ ಡೀಟೇಲ್ ಇರುತ್ತೆ. ಅಲ್ಲಿ ಜಿಲ್ಲೆ, ವಿಧಾನಸಭಾ ಕ್ಷೇತ್ರ, ಹೋಬಳಿ, ಗ್ರಾಮ ಪಂಚಾಯತಿ, ವಾರ್ಡ್ ಅಥವಾ ಗ್ರಾಮ ಮತ್ತು ಬೂತ್ ನಂಬರು ಮತ್ತು ಬೂತ್ ಹೆಸರು, ಇಷ್ಟು ದಾಖಲೆಗಳನ್ನ ಇನ್ನು ಒಂದು ವಾರದಲ್ಲಿ ನೀವು ಕೊಡಬೇಕಾಗ್ತದೆ. ಅದರಲ್ಲಿ 15 ಜನ ಸಕ್ರಿಯ ಸದಸ್ಯರುಗಳ ಹೆಸರು, ಅವರು ನಾವೇನು ಪುಸ್ತಕ ಕೊಟ್ಟಿದ್ದೇವೆ ಆ ಪುಸ್ತಕದಲ್ಲಿ ಏನ್ ಕ್ರಮ ಸಂಖ್ಯೆ ಇದೆ ಅದರ ರಸೀದಿ ನಂಬರ್ ಹಾಕ್ಬೇಕು, ತಮ್ಮ ದೂರವಾಣಿಗಳನ್ನ ಹಾಕ್ಬೇಕು. ಇದನ್ನ ಮಾಡದಲ್ಲೇ ನೀವು ಯಾರು ಕುಣಿಗಲ್ ಕಡೆ ಬರಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರೂ ಅದನ್ನ ಸಕ್ರಿಯವಾಗಿ ಮಾಡಬೇಕಾಗ್ತದೆ. ಯಾಕೆ ಅಂತಂದ್ರೆ ಇನ್ನು 6 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಡಿಸೆಂಬರ್ಗೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಇದೆ. ನೀವು ಸಂಘಟನೆ ಮಾಡದೆ ಹೊರತು ಚುನಾವಣೆಗೆ ನಾನು ಹೋಗ್ತೇನೆ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಲೆಕ್ಕಾಚಾರ ಸಿಗೋದಿಲ್ಲ ಇವತ್ತಿನ ಸಂದರ್ಭದಲ್ಲಿ. ಆದ್ರಿಂದ ತಾವೆಲ್ಲರೂ ಇವತ್ತಿಂದಲೇ ಶ್ರಮ ವಹಿಸಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿಯಾಗಿ ಹಿನ್ನೆಲೆ ಇರುವಂತಹ ತಾಲೂಕಿನಲ್ಲ ನಮ್ಮ ಪಕ್ಷ ಸದೃಢವಾಗಿದೆ. ಇತ್ತೀಚೆಗೆ ಕೆಲವೊಂದಷ್ಟು ಜನಕ್ಕೆ ನಮ್ಮ ಪಕ್ಷದ ಮೇಲೆ ಮೋಹ ಬಂದ್ಬಿಟ್ಟಿದೆ. ನಮ್ಮ ಪಕ್ಷದ ಮೇಲೆ ಎಷ್ಟೊಂದು ಮೋಹ ಬಂದ್ಬಿಟ್ಟಿದೆ ಅಂತಂದ್ರೆ ಯಾವ ಮಟ್ಟಕ್ಕೆ ಆಗಿದೆ ಅಂತಂದ್ರೆ, ಪುರ್ಸೊತ್ತಿದ್ದಾಗ ಬೆಂಗಳೂರಿಗೆ ಹೋಗ್ತಾರೆ, ವಿರೋಧ ಪಕ್ಷದವ್ರಿಗೆ JDS ಪಕ್ಷ ಸಂಘಟನೆ ಆಗಿಲ್ಲ ಅಂತ ಹೇಳಿ ವಿರೋಧ ಪಕ್ಷದವ್ರು ಹೇಳ್ತಾರೆ. JDS ಪಕ್ಷ ಸಂಘಟನೆ ಆಗಿಲ್ಲ ಅಂತ ಹೇಳಿ ವಿರೋಧ ಪಕ್ಷದವರು ಚರ್ಚೆ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಇದ್ರ ಉದ್ದೇಶ ದೇವೇಗೌಡರಿಗೂ ಗೊತ್ತು, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಗೊತ್ತು. ನೀವೇನೋ ವೈಯಕ್ತಿಕ ಕೆಲಸಗಳಿಗೆ ನೀವು ಹೋಗಿ, ಯಾಕೆಂತಂದ್ರೆ ಕುಮಾರಣ್ಣ ಅವರು ತಾಯಿ ಹೃದಯದವರು, ಯಾರು ಬರ್ಲಿ ನಮ್ ಸಹಾಯ ಮಾಡ್ತಾನ, ನಮ್ಮ ವಿರೋಧಿ ಬರ್ತಾನ, ಅವ್ನ ಕಷ್ಟಕ್ಕೆ ಸ್ಪಂದಿಸುವಂತ ಮನಸ್ಸುಳ್ಳ ಕುಮಾರಸ್ವಾಮಿ ಎಲ್ರಿಗೂ ಸಹಾಯ ಮಾಡ್ತಾರೆ. ಸಹಾಯ ಮಾಡಿ ಈ ಒಂದು ಇದನ್ನ ಹೇಳೋದು, ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ಈ ಎಲ್ಲ ಮಾತುಗಳನ್ನ ಸಾಕಷ್ಟು ನೋಡಿದ ಈ ದೇಶದ ಪ್ರಧಾನಮಂತ್ರಿ ಆದಂತವ್ರು. ಆದ್ರಿಂದ ಈ ರೀತಿಯಾದಂತ ಒಂದು ತುರ್ಚೆಯ ಮಾತುಗಳಾಗ್ಲಿ ಅಥವಾ ಈ ರೀತಿಯಾಗಿ ನಾನೇನೋ ಮಾಡ್ತೀನಿ ಅಂತ ಹೊರಟ್ಬಿಟ್ರೆ ಕಾಂಗ್ರೆಸ್ ಅವರಾಗ್ಬೋದು ಅಥವಾ ಬಿಜೆಪಿ ಅವರಾದ್ರೆ ಬಹುಶಃ ಅದು ಫಲಿಸಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಆಯ್ತಾ ಹೇಳ್ತಾ, ತಮ್ಮ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯಾದಂತ ಗೊಂದಲಗಳಿಗೆ ಅವಕಾಶವನ್ನ ಕೊಡೋ ರೀತಿಯಲ್ಲಿ ಪಕ್ಷವನ್ನ ಸಂಘಟನೆಯನ್ನ ಮಾಡಿ ಏನು ನಾವು ಕಳೆದುಕೊಂಡಿದ್ದೇವೆ, ಈ ಕ್ಷೇತ್ರವನ್ನ 28 ಲಕ್ಷ ಸಾಲಿನಲ್ಲಿ ಈ ಕ್ಷೇತ್ರವನ್ನ ನಾವು ಗೆದ್ದೇ ತೀರ್ಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಹೇಳಿ ಬಯಸ್ತಾ, ನಾವು ಗೆದ್ದೇ ಗೆಲ್ತೇವೆ, ನಾವು ಗೆದ್ದೇ ಗೆಲ್ತೇವೆ. ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಅವ್ರನ್ನ ನಾವು ಮತ್ತೊಮ್ಮೆ 5 ವರ್ಷಗಳ ಕಾಲ ಸದೃಢವಾದ ಸರ್ಕಾರ ಕೊಡ್ಲಿಕ್ಕೆ ನಾವು ಸಹಕಾರ ಕೊಡ್ತೇವೆ, ನಮ್ಮ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ಹೇಳ್ತಾ, ಏನೀಗ ಕಾಂಗ್ರೆಸ್ನವರು ಭಾಷಣ ಮಾಡ್ತಿದ್ದಾರೆ, ಅಷ್ಟಿದೆ ಇಷ್ಟಿದೆ ಇಷ್ಟಿದೆ ಅಷ್ಟಿದೆ ಅಂತ. ಅವ್ರ ದುಡ್ಡೆಲ್ಲ ತಗೊಂಬಂದು ಕನಕಪುರದಲ್ಲಿ ಏನಾಯ್ತು ಅನ್ನೋದು ನೀವು ನೋಡಿದ್ದೀರಾ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಡೀ ಸರ್ಕಾರ ಬಂತು, ಎಲ್ಲ ಬಂದಾಗ ಮಂಜುನಾಥ್ ಅವರ ವಿರುದ್ಧ ಒಂದು ಶಕ್ತಿ ಮತ್ತು ವ್ಯಕ್ತಿತ್ವದ ಮುಂದ್ಗಡೆಗೆ ಅವ್ರನ್ನ ಏನು ಖರ್ಚು ಮಾಡಲಿಲ್ಲ. 3 ಲಕ್ಷ ಅಂತರದಲ್ಲಿ ಸೋತೋದ್ರು. ಎಲ್ರಿಗೂ ಧಮಕಿ ಹಾಕಿದ್ರು, ಎಲ್ರಿಗೂ ದುಡ್ಡಿನ ಚೀಲಗಳನ್ನ ಹಂಚಿದ್ರು ಅವರು. ಜನ ಏನು ಓಟ್ ಕೊಟ್ರೆ? ಆದ್ರಿಂದ ನಿಮ್ಮ ಮನಸ್ಸಲ್ಲಿರುವಂತ ಏನ್ ಅಳಕಿದೆ, ಇಲ್ಲ ಒಂದ್ ಕಡೆಗೆ ಅವ್ರ ಹತ್ರ ಅಷ್ಟಿದೆ ದುಡ್ಡು, ಆ ಮುದ್ರೆ ಏನಾಗ್ತದ ಅನ್ನೋ ಒಂದು ಅಳಕನ್ನು ತೆಗೀರಿ. ಪಕ್ಷದ ಮತ್ತು ಜನಬಲದ ಮುಂದ್ಗಡೆ ಯಾವ ಹಣದ ಬಲನೂ ನಡೆಯೋದಿಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತೇನಾದ್ರೂ ಹಣದ ಬಲನೇ ಮುಂದಾಗಿತ್ತು ಅಂತಂದ್ರೆ ಟಾಟಾದವನು ಪ್ರಧಾನಮಂತ್ರಿ ಆಗಿರ್ತಿದ್ದ, ಬಿರ್ಲಾದವನು ಪ್ರಧಾನಮಂತ್ರಿ ಆಗ್ತಿದ್ದ, ಅಂಬಾನಿನೂ ಪ್ರಧಾನಮಂತ್ರಿ ಆಗ್ತಾ ಇದ್ದ. ಯಾರಾದ್ರೂ ಆಗವ್ರ? ಯಾರಾದ್ರೂ ಆಗಿದಾರ ಅವರು? ಟಾಟಾ, ಬಿರ್ಲಾ, ಅಂಬಾನಿ, ಬಜಾಜ್ ಅವ್ರು ಯಾರಾದ್ರೂ ಆಗಿದಾರ? ಯಾರೂ ಆಗ್ಲಿಕ್ಕೆ ಆಗಲ್ಲ, ಆಗೋದಿಲ್ಲ. ಆದ್ರಿಂದ ಪಕ್ಷ ಸಂಘಟನೆಗೆ ಒಂದು ಒತ್ತು ಕೊಟ್ಟು ನಿರಂತರವಾಗಿ 3 ವರ್ಷಗಳ ಕಾಲ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡಿ ಈ ಪಕ್ಷ ಕಟ್ಟಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು 15 ದಿನದಲ್ಲಿ ಏನೋ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಮಾನ್ಯ ತಾಲೂಕು ಅಧ್ಯಕ್ಷರು ಮತ್ತು ಹೋಬಳಿ ಅಧ್ಯಕ್ಷರು. ಪ್ರತಿಯೊಂದು ಪಂಚಾಯತಿಗಳು ಬಂದು ಬೂತನ್ನು ಪರಿಶೀಲನೆ ಮಾಡುವಂತ ಕಾರ್ಯಕ್ರಮಗಳನ್ನ ಹಾಕೊಂಡು ಅದ್ರ ಮೇಲುಸ್ತುವಾರಿ ಮಾಡ್ತಾರೆ. ನೀವೇ ಮಾಡ್ಬೇಕಾಗ್ತದೆ. ಈಗ ಹಳ್ಳಿಲಿರುವಂತ ಎಷ್ಟೋ ಜನ ಸದಸ್ಯರುಗಳಿಗೆ ಈ ಡಿಜಿಟಲ್ ಅಥವಾ ಹೈಟೆಕ್ ಮೊಬೈಲ್ ಯೂಸ್ ಮಾಡಕ್ ಬರೋದಿಲ್ಲ. ಮಕ್ಕಳುಗಳನ್ನ ಉಪಯೋಗ ಮಾಡ್ಕೊಂಡು ನೀವು ಆ ನಂಬರ್ ಅನ್ನು ಬರ್ಕೊಂಡು ಹೋಗಿ ಕೊಟ್ರೆ ಸಾಕು, ಅವರೆಲ್ಲವನ್ನೂ ಮಾಡ್ಕೊಡ್ತಾರೆ. ಇವತ್ತು ಆ ಮಟ್ಟಕ್ಕೆ ಮಕ್ಕಳುಗಳೆಲ್ಲ ಬುದ್ಧಿವಂತರಾಗಿದ್ದಾರೆ ಅಂತ ಸಂದರ್ಭ ಹೇಳ್ತಾ, ಪಕ್ಷವನ್ನ ಉಳಿಸೋಣ, ಪಕ್ಷವನ್ನ ಕಟ್ಟೋಣ. ಪಕ್ಷ ಉಳಿದ್ರೆ ಸರ್ಕಾರ ಬರ್ತದೆ, ಒಳ್ಳೆ ಸರ್ಕಾರ ಬಂದ್ರೆ ರೈತರು ನೆಮ್ಮದಿಯಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.